ಏ ಅಂತ ಬಿಸಿಲಿಗೆ ನೋಡಿ ಅಣ್ಣ, ಹೆಂಗಾಗೈತೆ ಮಳೆ, ಇದು ಬೆಂಕಿ ಹೆಂಗೈತೆ ಬಿಸಿಲಿಗೆ. ಅಪ್ಪ, ನಮ್ಮೂರಾಗ ಬಿಸಿಲಿಗೆ ಬಾ ಎಂತ ಬೆಂಕಿ ಎತ್ತೈತೆ ಅಂತ ಮಾಡಿರಿ ಮತ್ತೆ. ಅಬ್ಬಾ ಅಬ್ಬಾ ಅಬ್ಬಾ, ಅಲ್ಲಿ ಎತ್ಕೊಂಡ್ ನೋಡ್ರಿ ಪಟ್ ಮತ್ತೆ ಒಳ್ಳೆ ಎತ್ತಿ ಅಂತ. ಎಂಥ ಬಿಸಿಲು ಅಲ್ಲಿ ಸಿಡ್ಲು ಹೊಡ್ದತ್ ನೋಡ್ರಿ ಅಲ್ಲಿ. ಪೂರ್ತಿ ವಿಡಿಯೋ ನೋಡ್ರಿ, ಲಾಸ್ಟಿಗೆ ತೋರಿಸ್ತಾನೆ ಸಿಡ್ಲು ಹೊಡ್ದತ್. ಆ ಹೆಣ್ಣುಗಳ, ಇಲ್ಲಿ ನಮ್ಮೂರ ಬಿಸಿಲು ಹೆಂಗೈತಿ ಅಂದ್ರ, ಕರೆ ಬಿಸಿಲಿರೋ ಸಾಮಾನು ಜಾಲಿಯಾಗೆಲ್ಲ ಬೆಂಕಿ ಬಿದ್ದೈತಿ ಅಂದ್ರೆ ಭಾಳ ಬೆಂಕಿ ಬಿದ್ದೈತಿ. ಕರೆ ಪೂರ್ತಿ ಅಷ್ಟು ಸುಟ್ಟೈತಿ. ಇವರು ಯಾಕ ಸುಡವಲ್ರಿ ಇವ್ರಿಬ್ರು. ಎಂಥ ಬೆಂಕಿ ಗೊತ್ತಾ? ಕರೆ ಈ ರೇಂಜಿ ಬಿಸಿಲ ನನಗೆ ಬೆವರು ಬರಕತ್ತೈತಿ. ಬಿಸಿಲಿನ ತಾಪಮಾನಕ್ಕೆ ಬೆಂಕಿ ಬಿದ್ದೈತಿ ಅದು. ಕರೆ ನೋಡ್ರಿ ಪೂರ್ತಿ ಎಂತ ಅಂತ ದೊಡ್ಡ ದೊಡ್ಡ ಹರಿಗಳೆಲ್ಲ ಸುಟ್ಕೊಂಡು ಹೊಂಟವು. ಜಲ್ದಿ ಮಳೆ ಬಂದ್ರೆ ಪಾಡಿಗೈತಿ. ಕರೆ ಅಬ್ಬಬ್ಬಬ್ಬಬ್ಬ. ಕರೆ ಫೋನ್ ಎಲ್ಲ ಬೆಂಕಿ ಐತಿ ಈಟಿಗೆ. ಅಲ್ಲಿ ನೋಡು, ಅಲ್ಲಿ ಮತ್ತೆ ಹಂಗೈತಿ ಅಂತ. ಕರೆ ಇಲ್ಲಿ ಮತ್ತೆ ಬೆಂಕಿ ಶುರುವಾತ. ಬಿಸಿಲಿನ ತಾಪಮಾನ ಭಾಳ ಐತಿ. ಓ ಮಳೆ ದೇವ, ಎಲ್ಲಿದ್ಯಪ್ಪ, ಬಂದು ಆರ್ಸು. ಕರೆ ಮಳೆ ದೇವ ನೀವೇನಾರು ನೋಡಿದ್ರೆ ನಮ್ಮೂರ್ ಕಡೆ ಸ್ವಲ್ಪ ಕಳಿಸ್ರಿ, ಗಂಗ್ನರ್ಸಿಗೆ ಕಳಿಸ್ರಿ, ಗಂಗ್ನರ್ಸಿಗೆ. ಕರೆ ಇಲ್ಲಿ ಮತ್ತೆ ಭಾಳ ಹೆಚ್ಚಾತ ತಾಪಮಾನ. ಇದ ರೈತರು ಬೈಕಂತ ಬಂದ್ರಿ ಏನಣ್ಣ? ಏ ಅಂತ ಬಿಸಿಲಿಗೆ ನೋಡಿ ಅಣ್ಣ, ಹೆಂಗಾಗೈತೆ ಮಳೆ, ಇದು ಬೆಂಕಿ ಹೆಂಗೈತೆ ಬಿಸಿಲಿಗೆ, ಬಿಸಿಲಿಗೆ ಹತ್ತಿ ಬಿಡೈತೆ. ಯಪ್ಪ, ನಮ್ಮೂರಾಗ ಬಿಸಿಲಿಗೆ ಬಾ ಎಂತ ಬೆಂಕಿ ಎತ್ತೈತೆ ಅಂತ ಮಾಡಿರಿ ಮತ್ತೆ. ಖರೆ ಕಮೆಂಟ್ ಆಗ್ರಿ, ಹೆಂಗಪ್ಪ ಸಬ್ಸ್ಕ್ರೈಬ್ನು ಮಾಡ್ಕೇರಿ. ಬಾ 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 ಬಾ. ಅದು ದೊಡ್ಡ ದೊಡ್ಡ ಅರಿನ ಹೊಂಟು ಬಿಡ್ರಿ. ನಮ್ಮ ಊರಾರ ಏನಾರ ಒಂದು ನಾಲ್ಕು ಮಂದಿ ನೋಡಿದ್ರಿ ಇದನ್ನ ಎಂತಾರ ಗೊತ್ತಾನ? ಕರೆ ಇಲ್ಲಿ ನೋಡ್ರಿ, ಇಲ್ಲಿ ಬಾ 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 ಬಾ. ಹಂಗ ಲೈಕ್ ಮಾಡಿ, ಲೈಕ್ ಮಾಡಿ.
ಏಯ್, ಹೋಗಲಿ.
ವಿಡಿಯೋ ಆನಿಗೈತಣ್ಣ.
ಹೋಗ್ ಹೋಗ್, ಅಲ್ಲಿ ಅಲ್ಲಿ ನಿಂತ್ಕೊ ಹೋಗ, ಅಲ್ಲಿ ಬೆಂಕಿ ನಿಂತ್ಕ, ನಡಿವಿ ನಡಿವಿ ನಿಂತ್ಕ, ನಡಿ ಹೋಗ್ಬೇಕ. ಏ ನಮಗೆ ಹಂಗ ಆಗಂಗಿಲ್ಲ, ನಡಿ ಹೋಗ.
ಯಾಕ ಮತ್ತೆ ಅದನ್ನ ಅಪ್ಲೋಡ್ ಮಾಡಿಕೊಂತಡಿ.
ಏ ನಡಿ ನಿಂತ್ಕ ನಂಗ ಹೋಗ್ಲೇ, ನಿಂತ್ಕ ನೋಡೋಣ.
ಅದು ಓಟ ಅಲ್ಲಿ ಮಟ ಸುಡ್ಲಿಪ್ಪ ಹೋಗ್ಬೇಕ ನಾನು.
ನಗ ಅಲ್ಲಿ ಹೋಗ್ಲಿ, ನನಗೆ ಖುಷಿ ಆಗೋದಲ್ಲ ಹಿಂಗೆ ಮಾಡಿದ್ರೆ ನೀನು. ಬಾ ನಡಿ ಹೋದ್ರೆ ಪಾಡಾಕತ್. ನೀನು ಸುಮ್ಮನೆ ಇಲ್ಲಿ ಕೈ ಹಿಂಗೆ ಹಿಂಗೆ ಮಾಡಿದ್ರೆ.
ಕರೆ ಬಾರ ನಮ್ಮ ಮಗ ತೋರ್ಸ. ಅವಾ ಬಾ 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 ಬಾ, ಲೈಕ್ ಮಾಡಿ ಲೈಕ್ ಮಾಡಿ ಜಲ್ದಿ. ಬಾ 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 ಬಾ, ಎಂತ ಬೆಂಕಿ, ಬಿಸಿಲಿನ ತಾಪಮಾನಕ್ಕೆ ಎಂತ ಬೆಂಕಿ ಬಿದ್ದೈತೆ ನಮ್ಮ ಊರಾಗ. ಸ್ವಲ್ಪ ಮಳೆ ಕಳಿಸ್ರಿ, ನಮ್ಮ ಊರಿಗೆ ಮಳೆ ಬಂದಲ್ಲ. ಬಾ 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 ಬಾ, ಕತ್ಲಾಗಿದ್ರೆ ಪೂರ್ತಿ ಕ್ಲಿಯರ್ ಕಾಣದ. ಏ, ಅಲ್ಲಿ ನೋಡೋಣ, ಹರಿ ಹರಿ ಹೆಂಗ್ ಬೀಳ್ತಾವ. ಈಗ ಅಲ್ಲಿ ದೊಡ್ಡ ದೊಡ್ಡ ಮರ ಬೀಳ್ತಾವ ನೋಡ್ರಿ ಅಲ್ಲಿ. ಅಬ್ಬಾ ಬಾಬಾ, ಇದೇನಾರ ಕತ್ತಲ್ದಾಗ ಏನಾರ ಇದ್ದದ್ರ ನಿಮ್ಗೆ ಹೆಂಗ್ ಕಾಣ ಗೊತ್ತಾ ದೃಶ್ಯ? ಬಾ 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 ಬಾ, ಎಂತ ಬೆಂಕಿ ಎಂತ ಬೆಂಕಿ. ಏನಾರ ಮಾತಾಡು.
ಏ ಹೋಗಪ್ಪ, ಅಲ್ಲಿ ಹೋಗಿ ನಿಂತ್ಕೊಂಡ್ ತವಲಿ ಹಿಂಗ ನಿಂತ ಸರಿ ಅಲ್ಲಿ ನಿಂತ್ಕೊ ಹೋಗಿ, ನಿಂತ್ಕೊಂಡು ಹಿಂಗೆ ಬಡಿ.
ಎಂಥದ್ದು ಹೇಳ್ಕೊಡ್ತೀವ ಅಣ್ಣ, ಯಜಮಾನಾಗಿ ಅಲ್ಲ.
ಯಾರಂದ್ರ ಹಂಗಂತ?
ನಾ ಹೇಳಕತ್ತೇನಿ. ನಮ್ಮ ಕಾಕ ಚಾ ಕಾಸಕು ಏನ.
ನಾವು ಚಾ ಕಾಸ್ತೀವಿ, ಇದು ಸಡಸರ್ ಹೊಲ್ದಾಗ ಹೋಗಿ ಚಾ ಕಾಸ್ತಾವ. ಏ ಮತ್ತೆ ಸ್ವಲ್ಪ ಇಂಥ ದೊಡ್ಡ ನೆಲ ಬಿಟ್ಟು ಅಲ್ಲಿ ಬಿಟ್ಟು.
ಇವ್ರು ಚಾ ಕುಡಿಯಕ್ ಕುಂತಾರ.
ಹೋತದ.
ಖರೆ ನಾನು ಚಾ ಕಾಸಕ್ ಬಂದಾನೆ. ಯಾರಿಗಾರ ಹೆಂಗೆ ಹೇಳ್ಯಾರು, ನಾವು ಸುಟ್ಟೋದಲ್ಲ, ಬಿಸಿಲಿನ ತಾಪಮಾನಕ್ಕೆ ಅದು ರೇಂಜಿ ಬಿಸಿಲು ಇದು ಬೆಂಕಿ ಐತೈತಿ. ಅಬ್ಬಾ ಬಾಬಾ ಬಾ, ಅಲ್ಲಿ ಎತ್ಕೊಂಡ್ ನೋಡ್ರಿ ಪಟ್ ಮತ್ತೆ ಒಳ್ಳೆ ಎತ್ತಿ ಅಂತ. ಎಂಥ ಬಿಸಿಲು ಅಲ್ಲಿ ಸಿಡ್ಲು ಹೊಡ್ದತ್ ನೋಡ್ರಿ ಅಲ್ಲಿ. ಪೂರ್ತಿ ವಿಡಿಯೋ ನೋಡ್ರಿ, ಲಾಸ್ಟಿಗೆ ತೋರಿಸ್ತಾನೆ ಸಿಡ್ಲು ಹೊಡ್ದದ್ದು.
ಎಲ್ಲ ಎರ್ಯಾಗ ಕೂಳಿ ಬೆಂಕಿ ಹಚ್ಕೊಂತ ಬರಕಲ್ಲ ಬಿಡು.
ಹ್ಞೂ ಬಾ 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 ಬಾ, ಮತ್ತೆ ಹತ್ಕೊಂತ ಬಿಡ್ರಿ, ಮತ್ತೆ ಹತ್ಕೊಂತ.
ಆಗಲ್ಲಿ ನಿಮ್ಮ ಕಾಕಿ ಶಟರ್ ಕಡ್ಡಿ ಹಿಡಿದ್ನೇನಪ್ಪ ಅನ್ಬೇಕು ಅವ್ರ ಅದ ಟೊಮೆಟೊ. ಹ್ಞೂ ಬಿಡಪ್ಪ ಗಿಡ. ಹ್ಞೂ.
ಬಾ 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 ಬಾ.
ಬರ್ರಿಯಪ್ಪ.
ಏ ಅಣ್ಣ, ಚಾ ಕುಡ್ದು ಬರ್ತಾನೆ ನಡೀನಿ.
ಕುರಿ ಹೊಲಕ್ಕೆ ಬಿದ್ದಾವ. ಹಂಗ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೇರಿ. ಫೈರ್ ಇಂಜಿನಿಗೆ ಫೋನ್ ಮಾಡೇವಿ, ಅವ್ರು ಬರಲ್ಲ ಅಂದಾರ. ಯಾಕಂದ್ರೆ ಸುಟ್ರೆ ಸುಡ್ತೈತಿ, ಹೊಲ ಸ್ವಚ್ಛ ಆಕೈತಿ ಅಂತ ರೈತರು ಹಚ್ಚೋಗ್ಯಾರ. ಸೊ ಅಣ್ಣಗಳ, ಇದು ವಿಡಿಯೋ ಬಂದ್ಬಿಟ್ಟು ಕೇವಲ ಕಾಮಿಡಿಗಾಗಿ. ಸೊ ಯಾರು ಸೀರಿಯಸ್ ಆಗಿ ತಿಳ್ಕೊಬೇಡ್ರಿ. ಓಕೆ, ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.